ಹಾರ್ಟ್ ಅಟ್ಯಾಕ್ ಅಂದರೆ ಏನು? ಹಾರ್ಟ್ ಅಟ್ಯಾಕ್ ಆದಾಗ ಹೇಗೆ ಫೀಲ್ ಆಗುತ್ತೆ? ಹಾರ್ಟ್ ಅಟ್ಯಾಕ್ಗೆ ಕಾರಣಗಳು ಏನೇನು? ಕೋವಿಡ್ ವ್ಯಾಕ್ಸಿನಿಂದ ಆಗಿರೋದು ಅಂತ. ಜಿಮ್ ಹೋಗೋರು ಆ್ಯಕ್ಚುಲಿ ಫಿಟ್ ಇರಬೇಕಲ್ವಾ, ಯಾಕೆ ಅವರಿಗೆ ಜಾಸ್ತಿ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ? ಇಡೀ ದೇಹದ ರಕ್ತ ಎಲ್ಲ ಹೃದಯದ ಮೂಲಕನೇ ಹೋಗುತ್ತಲ್ಲ, ಹಾಗಿದ್ರೆ ಹೃದಯಕ್ಕೆ ಹೇಗೆ ರಕ್ತ ನಿಂತು ಹೋಗಲಿಕ್ಕೆ ಸಾಧ್ಯ? ಬರದೇ ಇರೋ ರೀತಿ ಹೇಗೆ ತಡಿಬಹುದು? ನಮ್ಮ ಅಜ್ಜ ಅಜ್ಜಿ ಎಲ್ಲ ನಾನ್ ವೆಜ್ ಎಲ್ಲ ಚೆನ್ನಾಗಿ ತಿಂದು ಚೆನ್ನಾಗೇ ಇದ್ದಾರಲ್ಲ. ಯುವಜನತೆಯಲ್ಲಿ ಹೆಚ್ಚಾಗಿ ಈ ಹಾರ್ಟ್ ಅಟ್ಯಾಕ್ ಆಗಲಿಕ್ಕೆ ಮುಖ್ಯ ಕಾರಣ ಏನೇನು? ಎಮರ್ಜೆನ್ಸಿ ಸಿಚುವೇಷನಲ್ಲಿ ಏನೇನು ಮಾಡಬೇಕು? ಇನ್ನು ಹಳ್ಳಿಯಲ್ಲಿ ಈ ಆಸ್ಪತ್ರೆಗಳಿಂದ ತುಂಬ ದೂರ ಇರೋರು ಆ ಒಂದು ಟೈಮಲ್ಲಿ ಎಮರ್ಜೆನ್ಸಿಗೆ ಅಂತ ಹೇಳಿ ಬೇಕಿದ್ದರೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Dr Vikas. ಇತ್ತೀಚಿನ ದಿನಗಳಲ್ಲಿ ಯುವಜನತೆಯಲ್ಲಿ ಹೆಚ್ಚಾಗಿ ಹಾರ್ಟ್ ಅಟ್ಯಾಕ್ ಆಗ್ತಾ ಇರೋದನ್ನು ನೀವೆಲ್ಲ ಈಗಾಗಲೇ ಮೀಡಿಯಾಗಳಲ್ಲಿ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿರ್ತೀರ. ಅದರಲ್ಲೂ ಹೆಚ್ಚಾಗಿ ಹಾಸನ ಜಿಲ್ಲೆಯಲ್ಲಿ ಈ ರೀತಿ ಸಾವಿನ ಸುದ್ದಿಗಳು ಜಾಸ್ತಿ ಕೇಳಿ ಬಂದಿದ್ದಾವೆ. ಇದರಲ್ಲಿ ಕೆಲವಷ್ಟು ಸಂಶಯಾಸ್ಪದ ವಿಷಯಗಳು ಇದ್ದಾವೆ. ಸ್ವಲ್ಪ ಜನ ಹೇಳ್ತಾರೆ ಇದು ಕೋವಿಡ್ ವ್ಯಾಕ್ಸಿನಿಂದ ಆಗಿರೋದು ಅಂತ, ಸ್ವಲ್ಪ ಜನ ಹೇಳ್ತಾರೆ ಇದೆಲ್ಲ ಮೀಡಿಯಾದವರು ಟಿ ಆರ್ ಪಿಗೋಸ್ಕರ ನಾರ್ಮಲ್ ಕೇಸಸ್ನ ಕೂಡ ಹಾರ್ಟ್ ಅಟ್ಯಾಕ್ ಅಂತ ಹೇಳಿ ಜನಗಳನ್ನ ಹೆದರಿಸ್ತಾ ಇದ್ದಾರೆ ಅಂತ. ಈ ಊಹಾಪೋಹಗಳನ್ನೆಲ್ಲ ಬದಿಗಿಟ್ಟು ನಿಜವಾಗಿ ಹಾರ್ಟ್ ಅಟ್ಯಾಕ್ ಅಂದರೆ ಏನು, ಹಾರ್ಟ್ ಅಟ್ಯಾಕ್ಗೆ ಕಾರಣಗಳು ಏನೇನು, ಬರದೇ ಇರೋ ರೀತಿ ಹೇಗೆ ತಡಿಬಹುದು, ಎಮರ್ಜೆನ್ಸಿ ಸಿಚುವೇಷನಲ್ಲಿ ಏನೇನು ಮಾಡಬೇಕು ಅಂತ ಡೀಟೇಲಾಗಿ ಹೇಳಿರೋದ್ರಿಂದ ಈ ವಿಡಿಯೋ ಸ್ವಲ್ಪ ಉದ್ದ ಇದೆ, ದಯವಿಟ್ಟು ಕೊನೆವರೆಗೂ ನೋಡಿ, ನಿಮಗೆ ಖಂಡಿತ ಉಪಯೋಗ ಆಗುತ್ತೆ. ಹಾಗಿದ್ರೆ ಹಾರ್ಟ್ ಅಟ್ಯಾಕ್ ಅಂದರೆ ಏನು? ಸಿಂಪಲ್ಲಾಗಿ ಹೇಳಬೇಕು ಅಂತ ಅಂದರೆ, ಹೃದಯಕ್ಕೆ ರಕ್ತ ಸಂಚಲನ ನಿಂತು ಹೋಗಿ ಹೃದಯ ನಿಂತು ಹೋಗೋದು. ಈಗ ನೀವು ಅನ್ಕೋಬೋದು, ಇಡೀ ದೇಹದ ರಕ್ತ ಎಲ್ಲ ಹೃದಯದ ಮೂಲಕನೇ ಹೋಗುತ್ತಲ್ಲ, ಹಾಗಿದ್ರೆ ಹೃದಯಕ್ಕೆ ಹೇಗೆ ರಕ್ತ ನಿಂತು ಹೋಗಲಿಕ್ಕೆ ಸಾಧ್ಯ ಅಂತ. ಇದಕ್ಕೆ ಒಂದು ಒಳ್ಳೆ ಉದಾಹರಣೆ ಅಂತ ಅಂದರೆ, ನೀವೆಲ್ಲ ನೋಡಿರ್ತೀರ, ಬ್ಯಾಂಕಲ್ಲಿ ಒಬ್ಬ ಕ್ಯಾಶಿಯರ್ ಇರ್ತಾನೆ. ಆ ಕ್ಯಾಶಿಯರ್ ದಿನಕ್ಕೆ ಲಕ್ಷ ಅಥವಾ ಕೋಟಿಗಟ್ಟಲೆ ದುಡ್ಡನ್ನು ಎಣಿಸಿಡ್ತಾನೆ. ಆದರೆ ಆ ಯಾವುದೇ ದುಡ್ಡನ್ನು ಅವನು ತನ್ನ ಸ್ವಂತ ಉಪಯೋಗಕ್ಕೆ ಬಳಸೋ ಹಾಗಿಲ್ಲ. ಅವನಿಗೆ ಅಂತಲೇ ಬ್ಯಾಂಕಿಂದ ಒಂದು ತಿಂಗಳಿಗೊಂದು ಸಲ ಸಂಬಳ ಕೊಡ್ತಾರೆ. ಅವನು ಅವನ ಸ್ವಂತ ಉಪಯೋಗಕ್ಕೆ ಆ ದುಡ್ಡನ್ನು ಮಾತ್ರ ಬಳಸ್ಬೋದು. ಇದೇ ರೀತಿ ಹೃದಯಕ್ಕೆ ಅಂತಲೇ ಸಪ್ರೇಟಾಗಿ ರಕ್ತನಾಳಗಳು ಇರುತ್ತೆ. ಆ ರಕ್ತನಾಳಗಳಲ್ಲಿ ಸಂಚರಿಸುವ ರಕ್ತ ಮಾತ್ರ ನಿಜವಾಗಿ ಹೃದಯಕ್ಕೆ ಹೋಗುತ್ತೆ. ಯಾವಾಗ ಈ ರಕ್ತನಾಳಗಳು ಬ್ಲಾಕ್ ಆಗುತ್ತೆ ಆವಾಗ ಹಾರ್ಟ್ ಅಟ್ಯಾಕ್ ಅಥವಾ ಹೃದಯಾಘಾತ ಆಗುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನು ಈ ಹಾರ್ಟ್ ಅಟ್ಯಾಕ್ ಆದಾಗ ಹೇಗೆ ಫೀಲ್ ಆಗುತ್ತೆ ಅಥವಾ ಅದರ ಸಿಂಪ್ಟಮ್ಸ್ ಏನೇನು ಅಂತ ಅಂದರೆ, ಮುಖ್ಯವಾಗಿ ಎದೆ ನೋವು, ಎಡ ಎದೆಯಿಂದ ಎಡತೋಳಿನ ಭಾಗದಲ್ಲಿ ಎಳೆದ ರೀತಿ ನೋವು ಕಾಣಿಸಿಕೊಳ್ಳುವುದು, ಬೆವರುವುದು, ಸುಸ್ತಾಗುವುದು, ಎದೆ ಬಡಿತ ಜೋರಾಗುವುದು, ಉಸಿರಾಡಲಿಕ್ಕೆ ಕಷ್ಟ ಆಗೋದು, ಕೆಲವೊಮ್ಮೆ ವಾಂತಿ ಹಾಗೂ ಭೇದಿ ಕೂಡ ಆಗುವುದು ಉಂಟು. ಹಾಗಿದ್ರೆ ಯುವಜನತೆಯಲ್ಲಿ ಹೆಚ್ಚಾಗಿ ಈ ಹಾರ್ಟ್ ಅಟ್ಯಾಕ್ ಆಗಲಿಕ್ಕೆ ಮುಖ್ಯ ಕಾರಣ ಏನೇನು ಅನ್ನೋದನ್ನು ನೋಡೋಣ ಬನ್ನಿ. ಮೊದಲನೇದು gym. ಹೌದು, ಜಿಮ್ಮಲ್ಲಿ ತುಂಬ ಯುವಕರಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇರೋದನ್ನು ನೀವೆಲ್ಲ ಆಲ್ರೆಡಿ ವೀಡಿಯೋಗಳಲ್ಲಿ ನೋಡಿರ್ತೀರ. ಜಿಮ್ ಹೋಗೋರು ಆ್ಯಕ್ಚುಲಿ ಫಿಟ್ ಇರಬೇಕಲ್ವಾ, ಯಾಕೆ ಅವರಿಗೆ ಜಾಸ್ತಿ ಹಾರ್ಟ್ ಅಟ್ಯಾಕ್ ಆಗ್ತಾಯಿದೆ ಅನ್ನೋದು ಅಂದರೆ, ಜಿಮ್ ಹೋಗೋರಿಗೆ ಎರಡು ಮುಖ್ಯವಾದ ಕಾರಣಕ್ಕೆ ಹಾರ್ಟ್ ಅಟ್ಯಾಕ್ ಆಗುವ ಚಾನ್ಸಸ್ ಇರುತ್ತೆ. ಮೊದಲನೇದು ಈ ಬಾಡಿ ಬಿಲ್ಡಿಂಗ್ ಸಪ್ಲಿಮೆಂಟ್ಸ್. ಇದನ್ನು ತಗೊಂಡ್ರೆ ಸಖತ್ತಾಗಿ ಬಾಡಿ ಬರುತ್ತೆ, ನೀನು ಒಳ್ಳೆ ಅರ್ನಾಲ್ಡ್ ಥರ ಕಾಣಿಸ್ತೀಯಾ, ಒಳ್ಳೆ ಮಸಲ್ಸ್ ಬೆಳೆಸ್ಬೋದು ಅಂತೆಲ್ಲ ಹೇಳಿ ಈ ಯುವಕರನ್ನ ಯಾಮರಿಸಿ ಕೆಲವೊಂದಿಷ್ಟು ಸಪ್ಲಿಮೆಂಟ್ಸ್ಗಳನ್ನ ಮಾರ್ತಾ ಇದ್ದಾರೆ. ಈ ಸಪ್ಲಿಮೆಂಟ್ಸ್ಗಳಲ್ಲಿ ಕೆಲವೊಂದು ಸಪ್ಲಿಮೆಂಟ್ಸ್ಗಳಲ್ಲಿ ಸ್ಟಿರಾಯ್ಡ್ ಅಂಶಗಳು ತುಂಬಿರುತ್ತೆ. ಈ ಸ್ಟಿರಾಯ್ಡ್ಗಳು ಡೈರೆಕ್ಟಾಗಿ ನಿಮ್ಮ ಹಾರ್ಟ್, ಲಿವರ್, ಕಿಡ್ನಿ ಇವುಗಳೆಲ್ಲದರ ಮೇಲೆ ಪರಿಣಾಮ ಬೀರೋದ್ರಿಂದ ಎಷ್ಟು ಬೇಗ ಎಷ್ಟು ಚೆನ್ನಾಗಿ ಬಾಡಿ ಬೇಗ ಬರುತ್ತೋ ಅಷ್ಟೇ ಸೈಡ್ ಎಫೆಕ್ಟ್ ಇರುತ್ತೆ ಹಾಗೂ ನಿಮ್ಮ ಹಾರ್ಟ್, ಕಿಡ್ನಿ, ಲಿವರ್ ಎಲ್ಲ ಅಷ್ಟೇ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ದಯಮಾಡಿ ಜಿಮ್ ಹೋಗೋರು ಯಾವುದೇ ರೀತಿ ಸಪ್ಲಿಮೆಂಟ್ಸ್ನ ನಿಮ್ಮ ಫ್ಯಾಮಿಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡದೆ ತಗೋಬೇಡಿ. ನನ್ನ ಪ್ರಕಾರ ನೈಸರ್ಗಿಕವಾಗಿ ಸಿಗುವ ಊಟಗಳು ಲೈಕ್ ಮೊಟ್ಟೆ, ಕಾಳುಗಳು, ಹಾಲು, ಈ ಥರ ಊಟದಲ್ಲೇ ನಿಮ್ಮ ಬಾಡಿನ ನ್ಯಾಚುರಲ್ಲಾಗಿ ಬಿಲ್ಡ್ ಮಾಡೋ ಕಡೆ ಗಮನ ಕೊಡಿ. ತುಂಬ ವೇಗವಾಗಿ ತುಂಬ ದಪ್ಪ ಮಸಲ್ಸ್ ಬೆಳೆಸಬೇಕು ಅನ್ನುವ ಧಾವಂತ ಬೇಡ. ಇನ್ನು ಜಿಮ್ಮಲ್ಲಿ ಎರಡನೇ ರೀಸನ್ ಸರಿಯಾದ ವೆಂಟಿಲೇಷನ್ ಅಥವಾ ಆಕ್ಸಿಜನ್ ಕೊರತೆ ಆಗ್ತಾ ಇರೋದು. ನೋಡಿ, ನಮ್ಮ ಹೃದಯಕ್ಕೆ ಅತ್ಯಂತ ಮುಖ್ಯವಾದ ವಸ್ತು ಅಂದರೆ ಅದು ಆಕ್ಸಿಜನ್ ಅಥವಾ ಆಮ್ಲಜನಕ. ಆಮ್ಲಜನಕದ ಕೊರತೆ ಆದರೆ ಹಾರ್ಟ್ ಅಟ್ಯಾಕ್ ಆಗೋದು ಖಂಡಿತ. ನೀವು ಇತ್ತೀಚಿನ ಜಿಮ್ಗಳನ್ನೆಲ್ಲ ನೋಡಿ, ಆ ಜಿಮ್ಗಳಲ್ಲಿ ವೆಂಟಿಲೇಷನ್ ಅಥವಾ ಗಾಳಿ ಆಡಲಿಕ್ಕೆ ಸರಿಯಾಗಿಲ್ಲದೆ ಹೋದರೂ ಜಿಮ್ ಮಾತ್ರ ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಕಾಸ್ಟ್ಲಿ ಇಕ್ವಿಪ್ಮೆಂಟ್ಸು, ಜಗಮಗ ಅನ್ನೋ ಲೈಟು, ನೀವು ಕಷ್ಟಪಟ್ಟು ಬೆಳೆಸಿರೋ ಬಾಡಿನ ನೋಡಿ ನೀವೇ ಖುಷಿ ಪಡಲಿ ಅಂತ ದೊಡ್ಡ ದೊಡ್ಡ ಕನ್ನಡಿಗಳು ಇವೆಲ್ಲ ಇರುತ್ತೆ. ಆದರೆ ಕ್ರಾಸ್ ವೆಂಟಿಲೇಷನ್ ಅಥವಾ ಗಾಳಿ ಆಡಲಿಕ್ಕೆ ಕಿಟಕಿಗಳೇ ಇರೋದಿಲ್ಲ. ಈ ಗಾಳಿ ಆಡದೇ ಇರೋ ರೂಮಲ್ಲಿ ಒಬ್ಬರು ಎಕ್ಸಸೈಸ್ ಮಾಡಿ ಒಬ್ಬರು ಆಚೆ ಬಿಟ್ಟಿದ್ದ ಉಸಿರನ್ನೇ ಇನ್ನೊಬ್ಬರು ಎಳ್ಕೊಂಡು, ಇನ್ನೊಬ್ಬರು ಬಿಟ್ಟಿದ್ದನ್ನು ಇನ್ನೊಬ್ಬರು ಎಳ್ಕೊಂಡು ಹೀಗೆ ಅದೇ ಕಾರ್ಬನ್ ಡೈಆಕ್ಸೈಡ್ ಅಲ್ಲೇ ಜಾಸ್ತಿಯಾಗಿ ಆಕ್ಸಿಜನ್ ಕೊರತೆ ಖಂಡಿತ ಆಗುತ್ತೆ. ಈ ಥರ ವೆಂಟಿಲೇಷನ್ ಅಥವಾ ಗಾಳಿ ಆಡದೇ ಇರೋ ಜಿಮ್ಗೆ ಹೋಗೋದಕ್ಕಿಂತ ದನದ ಕೊಟ್ಟಿಗೆನೇ ಎಷ್ಟೋ ಪರವಾಗಿಲ್ಲ. ಹಾಗಾಗಿ ಇವತ್ತು ನ್ಯೂಸ್ಗಳಲ್ಲಿ ನೀವು ಜಿಮ್ಮಲ್ಲಿ ಜಾಸ್ತಿ ಹಾರ್ಟ್ ಅಟ್ಯಾಕ್ ಆಯಿತು ಅನ್ನೋ ನ್ಯೂಸ್ನ ಕೇಳಿರ್ತೀರ. ಆದರೆ ಹೊರಗಡೆ ಶುದ್ಧ ಗಾಳಿಯಲ್ಲಿ ವ್ಯಾಯಾಮ ಮಾಡ್ತಾ ಇದ್ದವರು ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಕೇಳ್ಪಡೋದು ತುಂಬ ಕಡಿಮೆ. ಸೊ ದಯವಿಟ್ಟು ನೆನ್ಪಿಡಿ, ನೀವು ಜಿಮ್ಮಲ್ಲಿ ಏನು ನೋಡ್ತೀರೋ ಇಲ್ವೋ ಗೊತ್ತಿಲ್ಲ, ಕ್ರಾಸ್ ವೆಂಟಿಲೇಷನ್, ಗಾಳಿ ಸಂಚಾರ ಚೆನ್ನಾಗಿದೆಯಾ ಅಂತ ನೋಡಿಕೊಂಡು ಸೇರ್ಕೊಳ್ಳಿ. ಆ ಥರ ಗಾಳಿ ಸಂಚಾರ ಸರಿ ಇಲ್ಲದೆ ಇರೋ ಜಿಮ್ಗೆ ದಯವಿಟ್ಟು ಜಾಯಿನ್ ಆಗಬೇಡಿ. ಯಾವಾಗಲೂ ಗಾಳಿ ಚೆನ್ನಾಗಿ ಬೀಸೋ ಕಡೆಯೇ ವ್ಯಾಯಾಮ ಮಾಡಿ. ಮೂರನೇದು, ಈ ಡಾಲ್ಡಾ ಅಥವಾ ವನಸ್ಪತಿ ಹಾಕಿರುವ ಬೇಕರಿ ತಿಂಡಿಗಳು. ಇತ್ತೀಚೆಗೆ ಅಂತೂ ಎಲ್ಲ ಶುಭ ಸಮಾರಂಭಗಳಲ್ಲೂ ಈ ಕೇಕ್ ಕಟ್ ಮಾಡೋದು ಒಂದು ರೂಢಿಯಾಗ್ಬಿಟ್ಟಿದೆ. ಬ್ರಿಟಿಷರನ್ನು ಅಷ್ಟೊಂದು ಬೈಕೊಳ್ಳುವ ನಾವು ಈ ಬ್ರಿಟಿಷರು ಬಿಟ್ಟು ಹೋಗಿರೋ ಈ ಒಂದು ಪದ್ಧತಿಯನ್ನು ತುಂಬ ಖುಷಿ ಖುಷಿಯಾಗಿ ನಮ್ಮದೇ ಪದ್ಧತಿ ಅನ್ನೋ ರೀತಿ ಆಚರಣೆ ಮಾಡ್ತಿರೋದು ನೋಡಿದ್ರೆ ಇವತ್ತಿಗೆ ಭಗತ್ ಸಿಂಗ್ ಅಂತವರ ತ್ಯಾಗ ಸಾರ್ಥಕ ಆಯಿತು. ಮೈದಾ, ಡಾಲ್ಡಾ ಮತ್ತು ಸಕ್ಕರೆ ಈ ಮೂರು ಅತ್ಯಂತ ಕೆಟ್ಟ ವಿಷಯಗಳನ್ನು ಸೇರಿಸಿದ್ರೆ ಆಗೋದೇ ಈ ನಮ್ಮ ಸುಂದರವಾದ ಕೇಕ್. ಈ ಮೂರೂ ಕೂಡ ನಮ್ಮ ದೇಹಕ್ಕೆ ಅತ್ಯಂತ ಹಾನಿಕಾರಕ ವಸ್ತುಗಳು. ದಯಮಾಡಿ ಕೇಕ್ ತಿನ್ನೋದು, ಕಟ್ ಮಾಡೋದನ್ನು ಸಾಧ್ಯ ಆದಷ್ಟು ಕಡಿಮೆ ಮಾಡಿ. ನೆಕ್ಸ್ಟ್ ಬಂದು ನಾನ್ ವೆಜ್ ಅಥವಾ ಮಾಂಸಾಹಾರ. ಎಸ್ಪೆಷಲಿ ನಾವು redmeat ಅಥವಾ ಕೆಂಪು ಮಾಂಸ ಅಂತ ಕರಿತೀವಿ. ಕುರಿ, ಆಡು, ಹಂದಿ ಮತ್ತು ದನಗಳಲ್ಲಿ ಈ redmeat ಜಾಸ್ತಿ ಇರುತ್ತೆ. ಇತ್ತೀಚೆಗೆ ಎಲ್ಲೇ ನೋಡಿ ನಾನ್ ವೆಜ್ ಮಾಡೋದು ಈಗ ಫ್ಯಾಷನ್ ಆಗೋಗಿದೆ. ಯಾವುದೇ ಫಂಕ್ಷನ್ಗಳು ತಗೊಳ್ಳಿ, ತಿಥಿ, ಬರ್ತ್ಡೇ, ಬೀಗರೂಟ ಎಲ್ಲ ಫಂಕ್ಷನ್ನಲ್ಲೂ ನಾನ್ ವೆಜ್. ಹಾಗಿದ್ರೆ ನೀವು ಕೇಳ್ಬೋದು, ನಮ್ಮ ಅಜ್ಜ ಅಜ್ಜಿ ಎಲ್ಲ ನಾನ್ ವೆಜ್ ಎಲ್ಲ ಚೆನ್ನಾಗಿ ತಿಂದು ಚೆನ್ನಾಗೇ ಇದ್ದಾರಲ್ಲ ಅಂತ ಹೇಳಿ. ನೆನ್ಪಿಡಿ, ಅವರೆಲ್ಲ ತಿಂತಾ ಇದ್ದಿದ್ದು ನ್ಯಾಚುರಲ್ ಆಗಿ, ನೈಸರ್ಗಿಕವಾಗಿ ಚೆನ್ನಾಗಿ ಬಯಲಲ್ಲಿ ಮೇಯ್ದು ಓಡಾಡಿ ಜಿಗಿದು ನೆಗೆದು ಓಡಾಡ್ತಿದ್ದಂಥ ಪ್ರಾಣಿಗಳನ್ನು. ಆದರೆ ಇವತ್ತು ಮಾಂಸಾಹಾರದ ಬೇಡಿಕೆ ಜಾಸ್ತಿ ಆಗಿರೋದ್ರಿಂದ ಇವತ್ತು ಎಲ್ಲ ಪ್ರಾಣಿಗಳನ್ನು ಕೂಡಾಕಿ ಫೀಡ್ಸ್ ಕೊಟ್ಟು ಇಂಜೆಕ್ಷನ್ ಚುಚ್ಚಿ ಅವುಗಳ ಮೈಯೆಲ್ಲ ವಿಷ ತುಂಬಿಸಿ ಈ ಚೆನ್ನಾಗಿ ಓಡಾಡಿ ನೆಗೆದು ಬೆಳೆದಂಥ ಪ್ರಾಣಿಗಳಲ್ಲಿ ಕೊಬ್ಬಿನಂಶ ಕಡಿಮೆ ಇರ್ತಾಯಿತ್ತು, ಪ್ರೋಟೀನ್ ಅಥವಾ ಮಾಂಸದಂಶ ಜಾಸ್ತಿ ಇರ್ತಾಯಿತ್ತು. ಆದರೆ ಇವತ್ತು ನಾನ್ ವೆಜ್ ಬೇಡಿಕೆ ಸಿಕ್ಕಾಬಟ್ಟೆ ಏರಿರೋದ್ರಿಂದ ಎಲ್ಲರೂ ಈ ಪ್ರಾಣಿಗಳನ್ನು ಫಾರ್ಮ್ಗಳಲ್ಲಿ ಕೂಡಾಕಿ ಫೀಡ್ಸು, ಇಂಜೆಕ್ಷನ್ನು ಈ ವಿಷಗಳನ್ನು ಹಾಕಿ ಬೆಳೆಸ್ತಾ ಇದ್ದಾರೆ. ಆ ಪ್ರಾಣಿಗಳಲ್ಲಿ ಈ ಕೊಬ್ಬು ಮತ್ತು ಈ ಇಂಜೆಕ್ಷನ್ ವಿಷಗಳು ಬಿಟ್ಟರೆ ಇನ್ನೇನೂ ಇರಲ್ಲ. ಇಂಥ ಮಾಂಸನ ತಿನ್ನೋದ್ರಿಂದ ನಮಗೆ ಹೃದಯಾಘಾತ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ದಯಮಾಡಿ ನಾನ್ ವೆಜ್ನ ತಿಂಗಳಿಗೆ ಒಂದು ಅಥವಾ ಎರಡು ಸಲಕ್ಕಿಂತ ಜಾಸ್ತಿ ತಿನ್ನಬೇಡಿ. ನೆನ್ಪಿಟ್ಕೊಳ್ಳಿ, ಈ ನಾನ್ ವೆಜ್ ಇಂದ ಹೃದಯಾಘಾತ ಒಂದೇ ಅಲ್ಲ, ಗ್ಯಾಸ್ಟ್ರಿಕ್ ಸಮಸ್ಯೆ, ಕಿಡ್ನಿ ಸ್ಟೋನ್ಸ್, ಪೈಲ್ಸ್ ಸಮಸ್ಯೆ, ಕರುಳಿನ ಕ್ಯಾನ್ಸರ್ ಇವೆಲ್ಲ ಬರೋ ಸಾಧ್ಯತೆಗಳಿರ್ತವೆ. ಮತ್ತು ಇನ್ನೊಂದು ಮುಖ್ಯವಾಗಿ ಈ ಚಾಟ್ಸ್ಗಳು ಅಥವಾ ಕುರುಕಲು ತಿಂಡಿಗಳು. ಈ ಚಾಟ್ಸ್ನವರು ಎಲ್ಲ ಲಾಭಕ್ಕಾಗಿ ಫ್ರೈ ಮಾಡಿದ ಎಣ್ಣೆನೇ ಮತ್ತೆ ಮತ್ತೆ ಹಾಕಿ ಫ್ರೈ ಮಾಡ್ತಾರೆ. ನೆನಪಲ್ಲಿಟ್ಕೊಳ್ಳಿ, ಎರಡನೇ ಸಲ ಹಾಗೂ ಮೂರನೇ ಸಲ ಬೇಯಿಸಿದಂಥ ಎಣ್ಣೆ ಹಾರ್ಟ್ ಮೇಲೆ ಪರಿಣಾಮ ಬೀರುತ್ತೆ.
ಡೈರೆಕ್ಟಾಗಿ ನಿಮ್ಮ ರಕ್ತನಾಳಗಳನ್ನು ಬ್ಲಾಕ್ ಮಾಡೋದರಲ್ಲಿ ಸಹಾಯ ಮಾಡುತ್ತೆ. ಈ ಥರ ಎಣ್ಣೆ ಕುಡಿತ ಅಥವಾ ಸಿಗರೇಟ್ಗಿಂತನೂ ಒಂದು ಪಟ್ಟು ಹೆಚ್ಚು ಅಪಾಯಕಾರಿ. Soft drinks, cola, Sting, Pepsi ಇದರಲ್ಲಿ ಕೂಡ ಸೋಡಾ, ಸಕ್ಕರೆ ಹಾಗೆ ಸ್ವಲ್ಪ ಆರ್ಟಿಫಿಷಿಯಲ್ ಫ್ಲೇವರ್ ಬಿಟ್ಟರೆ ಇನ್ನೇನೂ ಇರಲ್ಲ. ನನಗೆ ಗೊತ್ತಿರೋ ಹಾಗೆ ತುಂಬ ಜನ ಮಕ್ಕಳು ಮತ್ತು ವಯಸ್ಕರು ಇದಕ್ಕೆ ಅಡಿಕ್ಟ್ ಆಗಿದ್ದಾರೆ. ಹಾಗಾಗಿ ಇವತ್ತು ಕುಡಿದೇ ಸ್ಮೋಕ್ ಮಾಡದೇ ಇರೋ ಹೆಂಗಸರು ಹಾಗೂ ಚಿಕ್ಕ ಮಕ್ಕಳಿಗೆ ಕೂಡ ಹಾರ್ಟ್ ಅಟ್ಯಾಕ್ ಆಗ್ತಾಯಿದೆ. ನೆನಪಲ್ಲಿಟ್ಕೊಳ್ಳಿ, ಈ ಚಾಟ್ಸ್ಗಳು, ಕುರುಕಲು ತಿಂಡಿಗಳು, ಕೇಕ್, ಕೋಲಾ, ಪೆಪ್ಸಿಗಳು ಈ ಥರ ತಿಂಡಿಯನ್ನು ಬಾಯಿ ರುಚಿಗೆ ತಿಂಗಳಿಗೆ ಒಂದು ಸಲನೋ ಎರಡು ಸಲನೋ ತಿಂದರೆ ಪರವಾಗಿಲ್ಲ. ಇದನ್ನು ದಿನನಿತ್ಯದ ಅಭ್ಯಾಸವಾಗಿ ದಯವಿಟ್ಟು ಮಾಡ್ಕೋಬೇಡಿ. ಈ ಬಾಯಿ ರುಚಿ ಏನಾದರೂ ಅತಿಯಾದರೆ ಕೊನೆಗೊಂದು ದಿನ ನಿಮ್ಮ ಆರೋಗ್ಯಕ್ಕೆ ತುಂಬ ಕಹಿಯಾಗುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಪಾಯಿಂಟ್, ನಿದ್ದೆ. ಕಡಿಮೆ ನಿದ್ದೆ ಮಾಡೋದು ಅಥವಾ ಜಾಸ್ತಿ ಹೊತ್ತು ನಿದ್ದೆ ಮಾಡಿದರೂ ಕೂಡ ಮಧ್ಯೆ ಮಧ್ಯೆ ಎಚ್ಚರ ಆಗಿ ಸರಿಯಾಗಿ ನಿದ್ದೆ ಮಾಡದೆ ಮೈಂಡ್ಗೆ ಸರಿಯಾಗಿ ವಿಶ್ರಾಂತಿ ಸಿಗದೇ ಇರುವಂಥದ್ದು. ಒಬ್ಬ ಮನುಷ್ಯ ಏಳರಿಂದ ಎಂಟು ಗಂಟೆ ಕಾಲ ದಿನಕ್ಕೆ ಸರಾಸರಿಯಾಗಿ ನಿದ್ದೆ ಮಾಡಿದರೆ ಅದು ಆರೋಗ್ಯಕರ. ನಿದ್ದೆ ಸರಿಯಾಗಿ ಬರದೇ ಇರೋಕ್ಕೆ ಕಾರಣ ಈಗಿನ ಟೈಮಲ್ಲಿ ಮೇಯ್ನಾಗಿ ಮೊಬೈಲ್. ಈ ಮೊಬೈಲಿಂದ ಬರುವ ಈ ನೀಲಿ ಕಿರಣಗಳು ನಿಮಗೆ ನಿದ್ದೆ ಬರದೇ ಇರೋ ಹಾಗೆ ಮಾಡ್ತವೆ. ಸೊ ಹಾಗಾಗಿ ನೀವು ಹಾಸಿಗೆಗೆ ಹೋಗುವ ಒಂದು ಗಂಟೆ ಮುನ್ನ ಮೊಬೈಲ್ ಬಳಕೆಯನ್ನು ನಿಲ್ಲಿಸಿ. ಹಾಗೆಯೇ ಸಂಜೆ ಆರು ಗಂಟೆ ಮೇಲೆ ಈ ಕಾಫಿ ಅಥವಾ ಟೀಯನ್ನು ಕುಡಿಯೋದನ್ನು ಕೂಡ ನಿಲ್ಲಿಸಿ. ನೆನಪಿಡಿ, ನೀವು ಎಷ್ಟೊತ್ತು ನಿದ್ದೆ ಮಾಡ್ತೀರಾ ಅನ್ನೋದಕ್ಕಿಂತ ಎಷ್ಟು ಕ್ವಾಲಿಟಿ ಆಫ್ ನಿದ್ದೆ, ಅಂದರೆ ಎಷ್ಟು ಉತ್ತಮ ಗುಣಮಟ್ಟದ ನಿದ್ದೆಯನ್ನು ಮಾಡ್ತೀರಾ ಅನ್ನೋದು ಮುಖ್ಯ ಆಗುತ್ತೆ. ಮಧ್ಯೆ ಮಧ್ಯೆ ಯಾವುದೋ ಕಾರಣಕ್ಕೆ ಪದೇ ಪದೇ ಎಚ್ಚರ ಆಗ್ತಾಯಿದ್ದರೆ ಇದು ಒಳ್ಳೆಯ ನಿದ್ದೆ ಲಕ್ಷಣ ಅಲ್ಲ. ದಯಮಾಡಿ ತಕ್ಷಣ ನಿಮ್ಮ ಫ್ಯಾಮಿಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ನಿಮ್ಮ ನಿದ್ರೆಯನ್ನು ಇಂಪ್ರೂವ್ ಮಾಡ್ಕೊಳ್ಳಿ. ಇನ್ನೊಂದು ಮೊಬೈಲ್ ಫೋನ್. ಈ ಮೊಬೈಲ್ ಫೋನಿಂದಾಗಿ ನಮಗೆ ಮೂರು ಥರ ಹಾನಿ ಆಗ್ತಾಯಿದೆ. ಒಂದು, ನಮ್ಮ ದೈಹಿಕ ಕೆಲಸ ಕಡಿಮೆ ಆಗಿ ವ್ಯಾಯಾಮ ಕಡಿಮೆ ಆಗಿ ಬೊಜ್ಜು ಜಾಸ್ತಿ ಸೇರ್ತಾ ಇದೆ. ಎರಡನೇದು, ಈ ಮೊಬೈಲ್ ಸ್ಕ್ರೀನಿಂದ ಬರುವ ಬ್ಲೂ ರೇಸ್ ನಮ್ಮ ನಿದ್ದೆಯನ್ನು ಹಾಳು ಮಾಡ್ತಾಯಿದೆ. ಇನ್ನು ಮೂರನೇದು, ಮುಖ್ಯವಾಗಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆಯವರ ಜೀವನವನ್ನು ನೋಡಿ ಅವರಿಗೆ ಕಂಪೇರ್ ಮಾಡಿಕೊಂಡು ನಮ್ಮ ಜೀವನ ಆಗಿಲ್ವಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಳ್ಳೋದು, ಇದು ಕೂಡ ಮಾನಸಿಕ ಒತ್ತಡಕ್ಕೆ ಕಾರಣ ಆಗ್ತಾಯಿದೆ. ಈ ಮೂರು ಕಾರಣಗಳು ನಿಮ್ಮ ಹೃದಯದ ಆರೋಗ್ಯದ ಮೇಲೆ ಡೈರೆಕ್ಟಾಗಿ ಪರಿಣಾಮವನ್ನು ಉಂಟು ಮಾಡುತ್ತೆ. ಸೊ ಇದರ ಅಡಿಕ್ಷನ್ನಿಂದ ಸಾಧ್ಯ ಆದಷ್ಟು ಹೊರಗಡೆ ಬನ್ನಿ. ಇನ್ನು ಕುಡಿತ ಮತ್ತು ಧೂಮಪಾನ, ಇದ್ರ ಬಗ್ಗೆ ಅಂತೂ ಹೇಳೋದೇ ಬೇಡ ಅನಿಸುತ್ತೆ, ಎಲ್ರಿಗೂ ಗೊತ್ತು, ಆದರೆ ಯಾರೂ ಅದನ್ನು ಪಾಲಿಸೋದಿಲ್ಲ. ಇವೆರಡು ಡೈರೆಕ್ಟಾಗಿ ನಿಮ್ಮ ಹೃದಯದ ರಕ್ತನಾಳಗಳನ್ನು ಬ್ಲಾಕ್ ಮಾಡುತ್ತೆ. ಮತ್ತು ಇನ್ನೊಂದು ಬಿ ಪಿ ಮತ್ತು ಶುಗರ್, ಇವೆರಡು ಕಂಟ್ರೋಲಲ್ಲಿ ಇಲ್ಲ ಅಂತಂದರೆ ನಿಮಗೆ ಬೇಗ ಹಾರ್ಟ್ ಅಟ್ಯಾಕ್ ಬರಲಿಕ್ಕೆ ಕಾರಣ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಫ್ಯಾಮಿಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಬಿ ಪಿ ಮತ್ತು ಶುಗರ್ನ ಸಾಧ್ಯ ಆದಷ್ಟು ಕಂಟ್ರೋಲಲ್ಲಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿ. ನೀವು ಮನೆಯಲ್ಲೇ ಈ ಬಿ ಪಿ ಮತ್ತು ಶುಗರ್ನ ಚೆಕ್ ಮಾಡ್ಕೋಬೇಕು ಅಂತ ಅಂದರೆ ಉತ್ತಮ ಗುಣಮಟ್ಟದ ಬಿ ಪಿ ಮತ್ತು ಶುಗರ್ ಮಿಷಿನ್ಗಳನ್ನು ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೆಳಗಡೆ ಕೊಟ್ಟಿದ್ದೀನಿ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಇನ್ನೊಂದು ಮಾನಸಿಕ ಒತ್ತಡ ಮತ್ತು ಆತಂಕ, stress and anxiety ಅಂತ ಹೇಳ್ತೀವಿ. ಚಿತೆ ಒಮ್ಮೆ ಸುಟ್ಟರೆ ಚಿಂತೆ ಜೀವನ ಪರ್ಯಂತ ಸುಡುತ್ತಂತೆ. ಇವತ್ತು ನಮ್ಮ ಜೀವನ ತುಂಬ ಫಾಸ್ಟ್ ಫಾಸ್ಟಾಗಿ ನಡೀತಾ ಇರೋದ್ರಿಂದ ಮಾನಸಿಕ ಒತ್ತಡ ಮತ್ತು ಚಿಂತೆಗಳು ಎಲ್ರಿಗೂ ಕಾಮನ್. ಈ ಒತ್ತಡ ಅನ್ನೋದು ನಮ್ಮ ನೈಸರ್ಗಿಕ ಹಾರ್ಮೋನೆಲ್ಲ ಚೇಂಜ್ ಮಾಡಿ ನಮ್ಮ ಹೃದಯದ ಆರೋಗ್ಯದ ಮೇಲೆ ಡೈರೆಕ್ಟಾಗಿ ಪರಿಣಾಮ ಬೀರುತ್ತೆ. ಸೊ ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಪ್ರಾಣಾಯಾಮ, ಯೋಗಾಸನ, ಮೆಡಿಟೇಷನ್ ಈ ಥರ ಯಾವುದಾದ್ರೂ ಮಾಡಿ. ಅಥವಾ ಭಕ್ತಿಯಿಂದ ದೇವರ ಜಪ ಮಾಡಿದರೂ ಕೂಡ ಎಷ್ಟೊಂದು ಜನಕ್ಕೆ ಸ್ಟ್ರೆಸ್ ಕಡಿಮೆ ಆಗುತ್ತೆ. ಇವುಗಳನ್ನ ಮಾಡಲಿಕ್ಕೆ ಇಷ್ಟ ಇಲ್ಲ ಅಂತಂದರೆ ನಿಮಗೆ ಖುಷಿ ಕೊಡುವಂತಹ ಯಾವುದಾದ್ರೂ ವಿಷಯಗಳಲ್ಲಿ ತೊಡಗಿಸ್ಕೊಳ್ಳಿ. ಲೈಕ್ ಪೇಂಟಿಂಗು, ಮ್ಯೂಸಿಕ್ಕು ಅಥವಾ ಸ್ನೇಹಿತರೊಂದಿಗೆ ಹರಟೆ ಯಾವುದಾದ್ರೂ ಆಗಿರ್ಬೋದು. ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂತಂದರೆ ನಿಮ್ಮ ಮನಸ್ಸನ್ನು ಈ ಒತ್ತಡದ ಯೋಚನೆಗಳಿಂದ ಆಚೆ ಹಾಕಿ ಖುಷಿಯ ವಿಚಾರದ ಕಡೆಗೆ ಎಳ್ಕೊಂಡು ಹೋಗಬೇಕು. ನೀವು ಎಷ್ಟು ಆನಂದವಾಗಿರಲಿಕ್ಕೆ ಟ್ರೈ ಮಾಡ್ತೀರಾ ಅಷ್ಟು ನಿಮ್ಮ ಹೃದಯ ಕೂಡ ಚೆನ್ನಾಗಿರುತ್ತೆ. ಇನ್ನೊಂದು, ದೇಹಕ್ಕೆ ವ್ಯಾಯಾಮದ ಕೊರತೆ ಆಗಿರೋದು ನಮ್ಮಲ್ಲಿ ಹೆಚ್ಚು ಕೊಬ್ಬು ಕೂರಲಿಕ್ಕೆ ಕಾರಣ ಆಗ್ತಾಯಿದೆ. ಅಟ್ಲೀಸ್ಟ್ ವಾರದಲ್ಲಿ ನಾಲ್ಕು ದಿನ ಆದರೂ ಅರ್ಧ ಗಂಟೆ ಚೆನ್ನಾಗಿ ಬೆವರು ಬರೋ ಥರ ಒಂದು ವ್ಯಾಯಾಮನ ಮಾಡಿ. ಇವಿಷ್ಟು ಕಾರಣಗಳಾಯಿತು. ಈಗ ಅಕಸ್ಮಾತ್ ಏನಾದರೂ ನಿಮಗೆ ಅಥವಾ ನಿಮ್ಮ ಕುಟುಂಬದವರಿಗೆ ಈ ಹಾರ್ಟ್ ಅಟ್ಯಾಕ್ ಬರೋ ಥರ ಸಿಮ್ಟಮ್ಸ್ ಏನಾದರೂ ಇದ್ದರೆ ಏನು ಮಾಡಬೇಕು? ಒಂದು, ನಿಮ್ಮ ಹತ್ತಿರ ಆಸ್ಪತ್ರೆಗಳಿದ್ದರೆ ದಯಮಾಡಿ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಇ ಸಿ ಜಿ, ಎಕೋ ಅಥವಾ ಟಿ ಎಮ್ ಟಿ ಟೆಸ್ಟ್ಗಳನ್ನು ಇಮಿಡಿಯೇಟಾಗಿ ಮಾಡಿಸ್ಕೊಳ್ಳಿ. ಇನ್ನು ಹಳ್ಳಿಯಲ್ಲಿ ಈ ಆಸ್ಪತ್ರೆಗಳಿಂದ ತುಂಬ ದೂರ ಇರೋರು, ಮೊದಲೇ ಹೇಳಿದ ರೀತಿ ಹಾರ್ಟ್ ಅಟ್ಯಾಕ್ ಸಿಮ್ಟಮ್ಸ್ ಏನಾದರೂ ಕಾಣಿಸ್ಕೊಂಡ್ರೆ ನಿಮ್ಮ ಹಳ್ಳಿಯಿಂದ ಆಸ್ಪತ್ರೆಗೆ ಬರೋ ತನಕ ಆ ಒಂದು ಟೈಮಲ್ಲಿ ಎಮರ್ಜೆನ್ಸಿಗೆ ಅಂತ ಹೇಳಿ ಬೇಕಿದ್ದರೆ ಎಲ್ಲರ ಮನೆಯಲ್ಲಿ ಒಂದು ತಲೆನೋವಿಗೆ ಆಸ್ಪಿರಿನ್ ಮಾತ್ರೆ ಅಂತ ಇರುತ್ತೆ. ಆ ಮಾತ್ರೆನ ಬೇಕಿದ್ದರೆ ಕೇವಲ ಎಮರ್ಜೆನ್ಸಿಗೆ ಅಂತ ಹೇಳಿ ಒಂದು ಮಾತ್ರೆನ ನುಂಗಿ ಬರ್ಬೋದು. ನೆನಪಲ್ಲಿಟ್ಕೊಳ್ಳಿ, ಇದು ಯಾವುದೇ ರೀತಿ ಟ್ರೀಟ್ಮೆಂಟ್ ಅಲ್ಲ, ಇದು ಕೇವಲ ಎಮರ್ಜೆನ್ಸಿ ಸಿಚುವೇಷನ್ಗೆ ಮಾತ್ರ ಉಪಯೋಗಿಸ್ಬೇಕು. ಇನ್ನು ಹೃದಯ ಬಡಿತ ನಿಂತು ಹೋಗಿದರೆ ಸಿ ಪಿ ಆರ್ ಕೊಡಲಿಕ್ಕೆ ಯಾರಿಗಾದರೂ ಬರ್ತಾಯಿದ್ದರೆ ದಯಮಾಡಿ ಸಿ ಪಿ ಆರ್ ಕೊಡಿ. ನಿಮಗೆ ಸಿ ಪಿ ಆರ್ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಡೀಟೇಲಾಗಿ ವೀಡಿಯೋ ಬೇಕು ಅಂದರೆ ದಯಮಾಡಿ ಕಮೆಂಟ್ ಮಾಡಿ. ನಾನು ಮುಂದಿನ ವೀಡಿಯೋದಲ್ಲಿ ಸಿ ಪಿ ಆರ್ ಹೇಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ಇಷ್ಟೊತ್ತು ಡೀಟೇಲಾಗಿ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ರಿಗೂ ಧನ್ಯವಾದಗಳು. ಮುಂದೆ ಕೂಡ ಇದೇ ರೀತಿ ಒಳ್ಳೊಳ್ಳೆ ಮೆಡಿಕಲ್ ಕಂಟೆಂಟ್ ನೋಡಬೇಕು ಅಂತಂದರೆ ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.